ಸತಿ ಪತಿಗಳಾಗಿರ್ತಕ್ಕಂಥವ್ರು ಅಂದಿನ ದಿನಮಾನದೊಳಗಂದ ಜೇಡರ ದಾಸಿಮಾರಿ ಒಂದು ಮಾತು ಹೇಳ್ತಾನೆ. ಏನೋ ಮದುವೆ ಮಾಡ್ಕೊಂಡಿವಿ, ಏನೋ ಗಂಡ ಹೆಂಡತಿ ಆದಿವಿ, ಏನೋ ಮಕ್ಕಳು ನಡೆದಿವಿ, ಏನೋ ಒಂದ್ ದಿವಸ ನಾವು ಸತ್ತು ಹೋಗಿಬಿಟ್ಟಿವಿ ಹತ್ತಿಕೊಂಡಂದ್ರ ಇದಕ್ಕೆ ಸಂಸಾರ ಹತ್ತಿಕೊಂಡ ಅನ್ನಂಗಿಲ್ಲ. ಹಾಗಾದ್ರೆ ಸಂಸಾರ ಹತ್ತಿಕೊಂಡಂದ್ರ, ದಂಪತಿಗಳ ಹತ್ತಿಕೊಂಡಂದ್ರ ಹೆಂಗಿರ್ಬೇಕು ಹತ್ಕೊಂಡು ಕೇಳಿದ್ರೆ, ಯಾವ ಜೇಡರ ದಾಸಿಮಾರಿ ಅಂತ ಒಂದು ಮಾತು ಹೇಳ್ತಾರೆ. ಸತಿ ಪತಿಗಳೊಂದಾದ ಭಕ್ತಿ ಹಿತವಾಗಿ ಪುದಿಸುವಂಗೆ, ಸತಿ ಪತಿಗಳೊಂದಾಗದ ಭಕ್ತಿ ಅಮೃತದೊಳಗ ವಿಷ ಬೆರೆಸದಂತೆ ಕಾಣ ರಾಮನಾಥ. ನೋಡಿ ಎಷ್ಟು ಚಂದ ಹೇಳ್ತಾರ ಅವ್ರು. ಏನಂತಾರ ಅವರು? ಗಂಡ ಹೆಂಡತಿ ಆಗಿರ್ತಕ್ಕಂಥವ್ರು ಹೆಂಗಿರ್ಬೇಕಂತ ಕೂಡ ಕೇಳಿದ್ರೆ, ಸತಿ ಪತಿಗಳೊಂದಾದ ಭಕ್ತಿ ಹಿತವಾಗಿ ಪುದಿಸುವಂಗೆ, ಸತಿ ಪತಿಗಳೊಂದಾಗದ ಭಕ್ತಿ ಅಮೃತದೊಳಗ ವಿಷ ಬೆರೆಸಿದಂತೆ ಕಾಣ ರಾಮನಾಥ. ಅಂದ್ರ ಗಂಡ ಹೆಂಡತಿ ಆಗಿರ್ತಕ್ಕಂಥವ್ರು ಹೆಂಗಿರ್ಬೇಕಂತ ಕೂಡ ಕೇಳಿದ್ರೆ, ಗಂಡನ ಮನಸ್ಸನ್ನ ಹೆಂಡತಿ ಅರ್ಥ ಮಾಡ್ಕೊಂಡಿರ್ಬೇಕು, ಹೆಂಡತಿ ಮನಸ್ಸನ್ನ ಗಂಡ ಅರ್ಥ ಮಾಡ್ಕೊಂಡಿರ್ಬೇಕು. ಏನೋ ನಾವು ಮದುವೆ ಮಾಡ್ಕೊಂಡು ಬಿಟ್ಟಿವಿ, ದಿನನಿತ್ಯನ ಕುಣದ ಜಗಳಾಡ್ಕೊಂತ ಗಂಡಗೆ ಹೆಂಡತಿ ಬೈಯೋದು, ಹೆಂಡತಿಗಂದ ಗಂಡ ಬೈಕೋತಿದ್ರ ಇದಕ್ಕೆ ದಾಂಪತ್ಯದ ಜೀವನ ಹತ್ತಿಕೊಂಡಂಗಿಲ್ಲ. ಹಾಗಾದ್ರೆ ಗಂಡ ಹೆಂಡತಿ ಜೀವನ ಹತ್ತಿಕೊಂಡ್ರೆ ಹೆಂಗಿರ್ತದ ಹತ್ತಿಕೊಂಡು ಕೇಳಿದ್ರೆ ದಾಸಿ ಮಾರಿ ಅಂತ ಹೇಳ್ತಾರೆ. ಗಂಡನ ಮನಸ್ಸನ್ನ ಹೆಂಡತಿ ಅರ್ಥ ಮಾಡ್ಕೊಂಡಿರ್ಬೇಕು, ಹೆಂಡತಿ ಮನಸ್ಸನ್ನ ಗಂಡ ಅರ್ಥ ಮಾಡ್ಕೊಂಡಿರ್ಬೇಕು. ಇವರ ಈರುವರ ಮನಸ್ಸನ್ನು ತಗೊಂಡು ಒಂದಾಗಿ ಒಂದೇ ದೇವರ ಮೇಲಿಂದ ನಂಬಿಕೆ ಇಡಬೇಕಂತ. ಒಂದೇ ದೇವರ ಮೇಲೆ ನಂಬಿಕೆ. ಗಂಡ ಒಂದು ದೇವರ ಮೇಲೆ ನಂಬಿಕೆ ಇಟ್ಟ, ಹೆಂಡತಿ ಇನ್ನೊಂದು ದೇವರ ಮೇಲೆ ನಂಬಿಕೆ ಇಟ್ಲು. ಹೇಳ್ತಾರಲ್ಲ ಶರಣರು, ಗಂಡ ಶಿವದೇವರ ಭಕ್ತ, ಹೆಂಡತಿ ಮಾರಮ್ಮ ಸಣೆಯ ಭಕ್ತಿ. ಗಂಡ ಕೊಂಬುದು ಪಾದೋದಕ ಪ್ರಸಾದ, ಹೆಂಡತಿ ಕೊಂಬುದು ಸುರೆ ಮಾಂಸ. ನೋಡ್ರಿ ಎಷ್ಟು ಚಂದ ಹೇಳ್ತಾರ. ಹೆಂಗಿದ್ರೆ ದಾಂಪತ್ಯದ ಜೀವನ, ಸಂಸಾರಿಕ ಜೀವನ ಅಂತಾರ ತಿಳ್ಕೊಂಡ್ರೆ, ಗಂಡ ಶಿವದೇವರ ಭಕ್ತ, ಗಂಡ ಪ್ರತಿನಿತ್ಯನೂ ಕೂಡ ಯಾವ ಹನುಮನ್ ದೇವರ ಗುಡಿಗೆ ಬರೋದು, ಅಲ್ಲಿ ಪೂಜಾರಿಗಳ ಕಡೆಯಿಂದ ಏನ್ರಿ ತೀರ್ಥ ಪಾದೋದಕನ ತಗೊಂಡು ಪ್ರಸಾದ ತಗೊಂಡು ಅವ ಮನೆಗೆ ಹೋಗ್ತಿದ್ರ, ಹೆಂಡತಿ ಅದಕ್ಕೆ ದ್ಯಾಮವ್ವ ದುರ್ಗವ್ವ ತಿರುಗಾಡಿ ಮನೆ ಕುತ್ಕೊಂಡ ಸೆರೆ ಕುಡಿತಿದ್ಲು, ಮಾಂಸ ತಿತ್ತಿಲ್ಲ ತಂದ್ರ ಇವರಿಬ್ರು ದಂಪತಿಗಳಾಗಲ್ಲ. ಅಕ್ಕರೇನ್ರಿ? ಮನ್ಯಾಗ ಹೆಂಡತಿ ಸೆರೆ ಕುಡಿತಿದ್ಲು, ಮನ್ಯಾಗಿದ್ರ ಮಾಂಸ ತಿತ್ತಿದ್ಲು ಹತ್ತಿಕೊಂಡಂದ್ರ ಇವ್ರಿಗೆ ಹೆಂಡತಿ ಎತ್ತಿಕೊಂಡು ಕರೆಯಂಗಿಲ್ಲ. ಗಂಡ ನೋಡಿದ್ರಿಂದ ಪ್ರತಿನಿತ್ಯ ಯಾವ ಮಾರುತಿ ದೇವಸ್ಥಾನಕ್ಕೆ ಬಂದು, ಹನುಮಂದಿರ ಗುಡಿಗೆ ಬಂದು ತೀರ್ಥ ಪ್ರಸಾದಗಳನ್ನು ತಗೊಂಡು ದಿನನಿತ್ಯದ ಭಕ್ತಿಯಿಂದ ಜೀವನ ಅಂತಕ್ಕಂಥದ್ದನ್ನ ಗಂಡ ಕಳಿತಿದ್ರೆ, ಹೆಂಡತಿ ಸೆರೆ ಮಾಂಸ ಕುಡಿತಿದ್ಲು ಹತ್ತಿಕೊಂಡಂದ್ರ ಇದಕ್ಕೆ ದಾಂಪತ್ಯದ ಜೀವನ ಹತ್ತಿಕೊಂಡಂಗಿಲ್ಲ. ದಾಂಪತ್ಯದ ಜೀವನ ಅಂತಂದ್ರೆ ಏನು? ಗಂಡನ ಮನಸ್ಸಿಂದ ಹೆಂಡತಿ ಅರ್ಥ ಮಾಡ್ಕೊಂಡಿರ್ಬೇಕು, ಹೆಂಡತಿ ಮನಸ್ಸಿಂದ ಗಂಡ ಅರ್ಥ ಮಾಡ್ಕೊಂಡಿರ್ಬೇಕು. ಅಟ್ಟೇ ಅಲ್ಲ, ಇವರು ಈರ್ವರ ದಂಪತಿಗಳು ಕೂಡಿ ಒಂದೇ ದೇವರ ಮೇಲೆ ಅಂದ ನಂಬಿಕೆ ಇಡಬೇಕು, ಭಕ್ತಿ ಇಡಬೇಕು. ಅಂದಾಗನೇ ಅದಕ್ಕಿಂತ ಸಂಸಾರ. ನಿಮ್ಮಲ್ಲೆಲ್ಲ ಶ್ರೀಶೈಲ ಪಾದಯಾತ್ರಕ್ಕೆ ಹೋಗಿರ್ಬೇಕು. ಈ ಕಡೆ ಮಹಾರಾಷ್ಟ್ರ ಜನ ಪಾದಯಾತ್ರ ಅಂತ ಹೋಗ್ತಾರೆ ಶ್ರೀಶೈಲಕ್ಕೆ.
ಶ್ರೀಶೈಲಕ್ಕಿಂತ ಪಾದಯಾತ್ರೆಕ್ಕಿಂತ ಹೋಗ್ತಕ್ಕಂಥ ಸಂದರ್ಭದೊಳಗ ಆ ಪಾದಯಾತ್ರೆಕ್ಕಿಂತ ಹೋಗ್ತಕ್ಕಂಥ ಜಂಗಮರ ಒಂದು ಪದ ಹಾಡ್ತಿರ್ತಾರ, ನೀವು ಕೇಳಿರ್ಬೇಕು. ಮಲ್ಲಯ್ಯ ಮಲ್ಲಯ್ಯ ಶ್ರೀಗಿರಿ ಮಲ್ಲಯ್ಯನ ನೋಡನು ಬನ್ನಿ ಎತ್ತಿಕೊಂಡು ಒಂದು ಪದ ಹಾಡ್ತಾರ. ಅವ್ರೇನು ಪದ ಹಾಡ್ಕೋತ ಹೊಂಟಿರ್ತಾರಲ್ಲ, ಅದ್ರಾಗ ಒಂದು ನುಡಿ ಬರ್ತದ. ಏನಂತ ನುಡಿ ಬರ್ತದ? ಗಂಡ ಹೆಂಡರ ಮನಸ್ಸೊಂದಿದ್ದರೆ ನಂದಾದೀಪೋ ಮಲ್ಲಯ್ಯ. ಯಾಕ್ರೆ ಹಾಡ್ತಾರಿಲ್ಲ, ಪದ ಹಾಡ್ಕೋತ ಹೋಗ್ತಿರ್ತಾರೆ ಕಂಬಿಗಳು. ಏನಂತಾರ ಅವರು? ಗಂಡ ಹೆಂಡರ ಮನಸ್ಸೊಂದಿದ್ದರೆ ಅದು ನಂದಾದೀಪ ಮಲ್ಲಯ್ಯ. ಮನ್ಯಾಗ ನೀ ದೀಪನೇ ಹಚ್ಚೋದು ಬೇಕಾಗಿಲ್ಲ. ಯಾಕೆ ಹತ್ಕೊಂಡು ಕೇಳಿದ್ರ, ಮನ್ಯಾಗಂದ ಗಂಡ ಹೆಂಡತಿ ಅಂದ ಮನಸ್ಸು ಅಂತಕ್ಕಂಥ ಒಂದಿತ್ತು ಅಂತಂದ್ರ ಅಲ್ಲಿ ಜ್ಞಾನದ ದೀಪ ಆ ಮನಿ ಒಳಗೆ ಅಂದ ಬೆಳಕು ಕೊಡ್ತದ. ಯಾವ ದಾಸಿಮಾರಿ ಅಂತಾರೆ, ನಾವು ದಾಂಪತ್ಯದ ಜೀವನವನ್ನು ಹೆಂಗ ಕಳಿಬೇಕಂತಕೊಂಡ್ರೆ, ಎಲ್ಲರ ಒಂದು ನಾಲ್ಕು ಜನ ಮನುಷ್ಯರ ನೋಡಿ ಖುಷಿ ಪಡುವಂಗಲ್ಲ, ನಾಲ್ಕು ಜನ ಮಾನವರ ನೋಡಿ ಅಂದ ಖುಷಿ ಪಡುವಂಗಲ್ಲ. ಹಾಗಾದ್ರೆ ಯಾರು ನೋಡಿ ಖುಷಿ ಪಡಬೇಕು? ನೀವು ಕಳೀತಕ್ಕಂಥ ಜೀವನವನ್ನ, ನೀವು ನಡೀತಕ್ಕಂಥ ಹಾದಿಯನ್ನ, ಏನ್ರಿ ನೀವು ತುಳಿತಕ್ಕಂಥ ದಾರಿಯನ್ನ, ಇದನ್ನ ನೋಡಿ ಮನಸ್ಸಿಗೆ ಆನಂದ ಯಾರಿಗಾಗಬೇಕಂತಕೊಂಡು ಕೇಳಿದ್ರೆ ಆ ಪರಮಾತ್ಮನಿಗೆ ಅಂದ ಆಗ್ಬೇಕತ್ತೆ. ನಿಮ್ಮನ್ನ ನೋಡಿ ಅಂದ ಪರಮಾತ್ಮ ಖುಷಿ ಪಡಬೇಕು. ಹೇಳ್ತಾರಲ್ಲ, ನುಡಿದರೆ ಮುತ್ತಿನ ಹಾರದಂತಿರ್ಬೇಕು, ನುಡಿದರೆ ಸ್ಫಟಿಕದ ಶಲಾಕಿ ಅಂತಿರ್ಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದು ಹೌದು ಅನ್ಬೇಕತ್ತ. ಯಾರು ಮೆಚ್ಚಿ? ಆ ಪರಮಾತ್ಮನುವಂತ ಲಿಂಗ ಮೆಚ್ಚಿ ನಾವು ನಡೀತಕ್ಕಂಥ ಜೀವನವನ್ನ ನೋಡಿ ಹೌದು ಹೌದು ನಂಗೆಂದ ಬದುಕು ಕಳಿಬೇಕು ಆ ದಾಂಪತ್ಯದ ಜೀವನ. ಅಂದ್ರೆ ದಿನಮಾನದೊಳಗಂದ ಹಂಗ ಕಳೀತಿದ್ರು. ಬದುಕಿನ ಒಳಗಂದ ಗಂಡನ ಬಿಟ್ಟರೆ ಹೆಣ್ಣಿಗೆ ಯಾವುದು ಕೊಡದ ಇಲ್ಲ. ಗಂಡನೇ ಸಿರಿತನ, ಗಂಡನೇ ಸಂಪತ್ತು, ಗಂಡನೇ ದೇವರು. ನಾ ನಿಮ್ಗೊಂದು ಹೆಣ್ಮಕ್ಳಿಗೆ ಒಂದು ಮಾತು ಹೇಳ್ತೀನಿ ನಿಮಗೆ. ಬಹುಶಃ ನೀವು ಯಾವ ಗುಡಿಗಳಿಗೆ ಹೋಗ್ತಿರ ಇಲ್ಲೋ ಗೊತ್ತಿಲ್ಲ, ಯಾವ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡ್ತಿರಲ್ಲ ಗೊತ್ತಿಲ್ಲ, ಆದ್ರೆ ಒಂದು ದೇವರು ನಿಮಗೆ ಯಾರು ಒತ್ತಿಕೊಂಡು ಕೇಳಿದ್ರೆ ಜಗತ್ತಿನಾಗಿರ್ತಕ್ಕಂಥ ನೂರಾರು ದೇವರುಗಳಿಂದ ಯಾವ ಹೆಣ್ಣು ಮಕ್ಕಳಿಗಂದ ದೇವರಲ್ಲ. ಹಾಗಾದ್ರೆ ನಿಜವಾಗಿರ್ತಕ್ಕಂಥ ದೇವರು ಯಾರು ಅಂತಂದ್ರೆ ಅವಳ ಗಂಡನೇ ಆ ಹೆಣ್ಣು ಮಗಳಿಗೆ ಅಂದ ದೇವರಿದ್ದಂಗ. ಏನ್ರಿ, ಆ ಒಬ್ಬ ಹೆಣ್ಣಿಗೆ ಗಂಡನೇ ದೇವರಿದ್ದಂಗ. ಗಂಡನ ಬಿಟ್ಟಂದ ಮತ್ತೆ ಯಾವ ಕೂಡ ದೇವರುಗಳಿಲ್ಲ ನಿಮಗ. ನೀವು ಏನು ಸೇವಾ ಮಾಡಬೇಕು, ಏನು ಭಕ್ತಿ ಮಾಡಬೇಕು, ಏನು ಪ್ರೀತಿ ತೋರಿಸ್ಬೇಕು, ಗಂಡನನ್ನ ಎಟ್ಟರ ಮಟ್ಟಿಗೆ ನೀವು ಕಾಳಜಿ ಮಾಡ್ಬೇಕಂತಕೊಂಡು ಕೇಳಿದ್ರ, ನೀವು ಒಬ್ಬ ಗಂಡನನ್ನ ನೀವು ಆರಾಧನೆ ಮಾಡಿದ್ರಿ ಅಂತಂದ್ರ, ಗಂಡನನ್ನ ಭಕ್ತಿದಿಂದ ಕಂಡ್ರಿ ಅಂತಂದ್ರ, ನೀವು ಮಾಡ್ತಕ್ಕಂಥ ಭಕ್ತಿ ನಿನ್ನ ಗಂಡನಿಗೆ ಆದ್ರ ಅದು ಹೋಗಿ ಮುಡ್ತಕ್ಕಂಥದ್ದು ಪರಮಾತ್ಮನಿಗೆ ಅಂತ ಹೋಗಿ ಮುಡ್ತದತ್ತೆ. ಏನ್ರಿ, ನೀವು ಮಾಡ್ತಕ್ಕಂಥದ್ದು ನಿಮ್ಮ ಗಂಡನ ಪೂಜೆ ಆದ್ರ, ನೀವು ಮಾಡ್ತಕ್ಕಂಥದ್ದು ಗಂಡನ ಸೇವೆ ಆದ್ರ ಅದು ಹೋಗಿ ಮುಡ್ತಕ್ಕಂಥದ್ದು ಎಲ್ಲಿಗೆ ಎತ್ತುಕೊಂಡು ಕೇಳಿದ್ರೆ ಭಗವಂತನಿಗೆ ಅದು ಹೋಗಿ ಮುಡ್ತದ. ನಮ್ಮಲ್ಲಿ ಹಿಂದೆ ಒಬ್ಬ ಹೆಣ್ಣು ಮಗಳಿದ್ಲು, ಲಕ್ಷ್ಯ ಕೊಡ್ರಿ ನೀವು. ಅವರು ಎಲ್ಲ ಕಡೆ ಇರೋರು, ಗಂಟೆ ಹೊಡೆಯವರು, ಹೋಗೋರು ಬರೋರು, ನಡೆಯಂಗ ನಡೆಯದೆ ಶಾಂತಿ ಜಾತ್ರೆ ಅದಿದು, ಯಾರಿಗೆ ಬೇಡ ಅನ್ನಕ್ ಬರಲ್ಲ.
ನಮ್ಮಲ್ಲಿ ಒಬ್ಬ ಹೆಣ್ಣು ಮಗಳಿದ್ಲು, ತನ್ನ ಮನಿ ಬಾಗಿಲ ಮೇಲೆ ಒಂದು ಬೋರ್ಡ್ ಹಾಕೊಂಡಿದ್ಲು. ಲಕ್ಷ ಇರ್ಲಿ ಮಗ, ಮನಿ ಬಾಗಿಲ ಮೇಲೆ ಬೋರ್ಡ್ ಹಾಕೊಂಡಿದ್ಲು. ಏನಂತ ಬೋರ್ಡ್ ಹಾಕೊಂಡಿದ್ಲು? ಬಹುಶಃ ನಿಮ್ ಕಡೆನೂ ಕೂಡ ಬೋರ್ಡ್ ಹಾಕಿರ್ತಾರೆ ಮನೆಗೆ. ಯಾಕೆ ನೀವು ಸಿಟಿಯಾಗಿಂದ ಹಳ್ಳಿಯಾಗಿಂದ ಅಟ್ಟ ಹಾಕಿರಂಗಿಲ್ಲ, ನೀವು ಪಟ್ಟಣದಾಗಿಂದ ಹೋಗಿ ನೋಡಿದ್ರೆ ಗೊತ್ತಾಗದ ನಿಮಗ. ಪಟ್ಟಣದ ಒಳಗಿಂದ ಬೋರ್ಡ್ ಹಾಕಿರ್ತಾರ, ಇವೆಲ್ಲ ಬಸವೇಶ್ವರ ನಿಲಯ, ಮಾರುತಿ ನಿಲಯ. ಇನ್ನು ಕೆಲವು ಮಂದಿ ಬೋರ್ಡ್ ಹಾಕೋದು ಬೇರೆ, ನಾಯಿಗಳಿವೆ ಎಚ್ಚರಿಕೆ. ಮನಿ ಬಾಗಿಲಿಗೆ ಹಾಕಿರ್ತಾರೆ, ನಾಯಿಗಳವೆ ಎಚ್ಚರಿಕೆ ತಗೊಂಡು ಸಿಟಿಯಾಗಿಂದ ಹಾಕಿರ್ತಾರ. ನಮ್ಮ ಹಳ್ಳಿಯಾಗ ಹಾಕಂಗಿಲ್ಲ. ಯಾಕಂದ್ರೆ ನಮ್ಮ ಹಳ್ಳಿ ಜನರದ್ದು ಹೆಂಗದತ್ತಂದ್ರ, ನೀವು ಕರೆದು ಕರ್ಕೊಂಡು ಏನ್ರಿ ಕಷ್ಟಪಟ್ಟಿಂದ ದುಡಿತೀರಿ, ಜನರನ್ನ ಕರ್ಕೊಂಡಿಂದ ಊಟ ಮಾಡ್ತೀರಿ. ಇದು ಹಳ್ಳಿ ಜೀವನ. ಆದ್ರೆ ಪಟ್ಟಣದಾಗ ಹಂಗಲ್ಲ. ಅಪ್ಪಿ ತಪ್ಪಿ ನಮ್ಮ ಮನಿ ನೋಡಿ ಯಾರೇ ಒಳಗೆ ಬಂದ್ಗಿಂದಾರ ತಂದು ನಾಯಿಗಳಿವೆ ಎಚ್ಚರಿಕೆ ಅಂತ. ಯಾಕಂದ್ರೆ ಮನ್ಯಾಗ ಮಾಡೋದೇ ಗಂಡಗೊಂದು ರೊಟ್ಟಿ, ಅಕ್ಕಿಗೊಂದು ರೊಟ್ಟಿ, ಮೂರನೇದು ಬಂದು ರೊಟ್ಟಿನೂ ಇಲ್ಲ ಗಿಟ್ಟಿನೂ ಇಲ್ಲ. ಯಾಕಂದ್ರೆ ನೋಡ್ರಿ, ನೀವು ಸಿಟಿಯಾಗಿದ್ದ ಹೆಣ್ಮಕ್ಳು ನೋಡ್ರಿ ಒಂಥರ ರೋಗಿಷ್ಟಿದ್ದಂಗೆ ಹಿಂಗೆ ಹ್ಯಾಂಗ, ಅವಕ್ಕೆ ರೊಟ್ಟಿ ಮಾಡ್ಲಕ್ ಬರಂಗಿಲ್ಲ. ಯಾಕಂದ್ರೆ ಎಲ್ಲ ಸವಲತ್ತದಲ್ರಿ. ಅಗದಿ ಕಾಲಾಗ ಸ್ಲೀಪರ್ ಚಪ್ಪಲ್ ಹಾಕೊಂಡು, ಅದ್ರ ಈಗ ಒಂದು ಹೊಸದು ಬಂದದ ಈಗ 90 20 ಹೆಣ್ಮಕ್ಳಿಗೆ ಸ್ಪೆಷಲ್ ಈಗ ಅದು ನೈಟಿ. ಅದು ಮೊದಲು ನಾವು ಹಾಕೋತಿದ್ದೆವು, ಅವು ಸಾಧುಗಳು ಹಾಕೊಳ್ಳೋದು. ತಿಳಿತಿಲ್ಲ? ಅದೇನು ನೀವು ಹಾಕೊಳಕತ್ತಿರಲ್ಲ, ಅದು ಸಾಧುಗಳು ಹಾಕೊಳ್ಳೋದು. ನಾನು ಕಮ್ಮಿ ಕಮ್ಮಿ 16 ವರ್ಷ ಅದನ್ನ ಹಾಕೊಂಡಿನಿ. ಯಾಕಂದ್ರೆ ನಮಗೆ ಅದಕ್ಕೆ ಕಪನಿ ಎತ್ತಿಕೊಂಡ್ ಕರೀತಾರ. ಅದಕ್ಕೆ ಕಪನಿ ಅಂತೀವಿ ನಾವು ಸ್ವಾಮಿಗಳು ಅಂದು, ಅದಕ್ಕೆ ಕಪನಿ ಎತ್ತಿಕೊಂಡಂತೀವಿ. ಪುತ್ತಿಗೆದಿಂದ ಪಾದತನ ಅದು ಸ್ವಾಮಿಗಳು ಹಾಕೊಳ್ಳೋದು, ಅದು ಸಾಧು ಸನ್ಯಾಸಿಗಳು ಹಾಕೊಳತಕ್ಕಂಥದ್ದು. ನಾನು 16 ವರ್ಷದಿಂದ ಹಾಕೊಂಡೆ, ಮುಂದೆ ಹೆಣ್ಮಕ್ಳು ಹಾಕೊಳಕತ್ರು ನಾ ಬಿಟ್ಟೆ. ಯಾಕಂದ್ರೆ ನಮ್ಮ ಚಾನ್ಸ್ ಅವ್ರು ತಗೊಂಡ್ರೆ ನಡೆಯತ್ತಂದು. ಅದು ಖರೆ ಅಂದ್ರೆ ಸಾಧು ಸನ್ಯಾಸಿಗಳು ಹಾಕೊಳ್ಳೋದು. ಅದು ನೈಟಿ ಎತ್ತಿಕೊಂಡ್ರೆ ರಾತ್ರಿ ಹಾಕೊಳ್ಳೋದು. ಅದು ಈಗ ಫುಲ್ ಡೇ ತುಂಬಾನು ಅದೇ ಅದ. ಏನ್ರಿ ಊರಿಗೆ ಹೋಗ್ಲಕತ್ತಾರ ಅದೇ ಹಾಕೊಂಡು. ಭಾರಿ ಮಜಾ ಅದ. ನಾವು ಒಮ್ಮೆ ಪ್ರವಚನಕ್ಕೆ ಹೋಗಿದ್ದೆ ಇಲ್ಲಿ ಜೇವರ್ಗಿ ತಾಲೂಕಿನಾಗ ಆಂದೋಲನ ಅಂತೇಳಿ ಬರ್ತದ. ರಾತ್ರಿ 11 ಗಂಟೆಗೆಂದ ಪುರಾಣ ಮುಗಿದಿತ್ತು. ಪುರಾಣ ಮುಗಿದ ಬಳಿಕ ನಾವು ಜಳಕ ಮಾಡಿ ಊಟ ಮಾಡ್ತಾನೆ 12, 12:30ನೇ ಆಗಿತ್ತು. ಉಂಡು ಹಂಗೆ ಹಂಗೆ ಮಕ್ಕೊಳದತ್ತಂದು ಮ್ಯಾಲೆ ತಿರುಗಾಡ್ಲಕತ್ತಿದ್ದೀವಿ. ತಿರುಗಾಡದ್ರೊಳಗೆ ಒಂದು ಕರ್ರಗ ಅಲ್ಲೇ ಮಠದ ಗೋಡೆಗತ್ತಿನೇ ದಾರಿ ಕರ್ರಗ ಹೇಳ್ತೀನಿ ರೀ ನಾನು ನಿಮ್ಗೆ, ಹಿಂಗೆ ತಿರುಗಾಡ್ಲಕತ್ತದ. ತಬಲಾಜಿಗೆ ಅಂದೆನ, ತಬಲಾಜಿ ದೆವ್ ಇಲ್ಲ ಇಲ್ಲ ಅಂತ ಆಕಿ ನೋಡ್ಬ ಹೆಂಗೆ ತಿರುಗಾಡ್ಲಕತ್ತದ ಅಂದೆನ. ಅಂದ ಕೂಡಲೇನ ಪಾಪ ಅವ ಹೌದಲ್ರಿ ಅಪ್ಪರು, ದೆವ್ವ ಇಲ್ಲ ಅಂತಾರ, ದೆವ್ವ ತಿರುಗಾಡ್ಲಕತ್ತದಲ್ರಿ ಅಲ್ಲ. ಅದು ನಾವು 2-3 ಸಾರಿ ದೆವ್ವ ಅನ್ನೋದು ಅದು ದೆವ್ವಿ ಕೇಳತು. ಓಯ್ ನಾ ದೆವ್ವ ಅಲ್ರಿ, ನಾ ನೀಲವಿದೆ ನೀಲವ ಅಂದ್ಲಕ್ಕಿ. ಅಲಾ ನೀನ ಇದಿ ಮಾಯಿ ಹೋಯ್ ಮಕ್ಕೋ ಹೋಗ್. ನನಗೆ 2-3 ದಿವಸ ಜ್ವರನೇ ಬಂದಿದ್ದು ಅಂಜಿ. ಅದು ಕರ್ರಗಂದ ನೈಟಿ ಹಾಕೊಂಡ ಕೂದಲ ಹಿಂಗ್ ಬಿಟ್ಕೊಂಡ ನಾ ದೆವ್ಯ ಮಾಡೀನಿ.
ಈಗೆಲ್ಲ ಸಿಟಿಯಾಗಿಂದ ನಮ್ಮ ಹಳ್ಳಿ ಇವತ್ತೆಲ್ಲ ಈ ಎಲ್ಲ ತಾಯಿದಾರ ನೋಡ್ತೀವಲ್ಲ, ಇಟ್ಟು ಖುಷಿ ಅನಿಸ್ತದಲ್ಲ. ನಮ್ಮ ಹಳ್ಳಿಯಾಗಿನ ತಾಯಿದಾರ ನೋಡಿದ್ರ ಹಿಂಗ್ ಕೈ ಮುಗಿಬೇಕನ್ನಂಗ ಖುಷಿ ಆಗ್ತದ ನಮಗೆಲ್ಲ. ಯಾಕಂದ್ರೆ ಅವ್ರ ತಲೆ ತುಂಬ ಸೆರಗನ್ರಿ, ಆಗಲಿ ಕುಂಕುಮನ್ರಿ, ಏನ್ರಿ ಅವು ಇಲ್ಕಲ್ ಸೀರೆಯನ್ನು ಹಿಂಗೆಲ್ಲ ಇವೆಲ್ಲ ಉಟ್ಕೊಂಡಿದ್ದು ನೋಡಿದ್ರೆ ನಮ್ಮ ಭಾರತೀಯ ಸಂಸ್ಕೃತಿ ಏನ್ರಿ ಎಲ್ಲಿ ಸಿಗ್ತದ ಹತ್ತಿಕೊಂಡಂತ ಕೇಳಿದ್ರ ಇನ್ನೊಂದು ಸ್ವಲ್ಪ ಒಂದು ಅಲ್ಲಿಗೆ ಇಲ್ಲಿ ಹಳ್ಳಿಯಾಗಿ ಸಿಗ್ತದ ಹೊರತಾಗಿ ಬೇರೆ ಕಡೆ ಎಲ್ಲಿನೂ ಕೂಡ ಸಿಗಂಗಿಲ್ಲ. ಇಡೀ ವಿಶ್ವದ ಎಲ್ಲ ದೇಶಗಳೆಲ್ಲ ನಮ್ಮ ಭಾರತ ದೇಶಕ್ಕೆ ಕೈ ಮುಗಿತವೆ. ಇಡೀ ಎಲ್ಲ ವಿಶ್ವದ ಪ್ರಜೆಗಳೆಲ್ಲ ನಮ್ಮ ಭಾರತ ದೇಶದ ಭೂಮಿಗೆ ಬಂದ್ರು ಹತ್ತಿಕೊಂಡ್ರೆ ಸಾಕು, ಆ ಭೂಮಿಗೆ ನಮಸ್ಕಾರ ಮಾಡ್ತಾರೆ. ಯಾಕೆ ಹತ್ತಿಕೊಂಡ ಕೇಳಿದ್ರೆ ಇಡೀ ನಮ್ಮ ಇಡೀ ವಿಶ್ವದೊಳಗನೆ ಏನ್ರಿ ಗಂಡನನ್ನ ದೇವರ ಹತ್ತಿಕೊಂಡಂದು ಒಂದೇ ಗಂಡನನ್ನ ಏನ್ರಿ ಸಾಯುವರೆಗೂ ಕೂಡ ಪೂಜೆ ಮಾಡ್ತಕ್ಕಂಥ ದೇಶ ಅದು ಯಾವ್ದಾದ್ರು ಕೂಡ ಇತ್ತು ಅಂತಂದ್ರ ಅದು ನಮ್ಮ ಭಾರತ ದೇಶ ಬಿಟ್ಟರೆ ಮತ್ತೆ ಯಾವ್ದನ್ನು ಕೂಡ ಇಲ್ಲ. ಏನ್ರಿ ಒಂದೇ ಗಂಡನನ್ನ ತನ್ನ ಜೀವನ ಪರ್ಯಂತರ ಕುರುಡು ಇರ್ಲಿ, ಕುಂಟಿರ್ಲಿ, ಕುಡುಕಿರ್ಲಿ, ಹುಚ್ಚಿರ್ಲಿ, ಎಂಥವರ್ ಇರ್ಲಿ, ಕಾರ್ಯಗಾರ ಇರ್ಲಿ, ಬೆಳೆಗಾರ ಇರ್ಲಿ, ಯಾವಿದ್ರು ಕೂಡ ಒಂದು ಸಾರಿ ನಾವು ಕೊರಳಾಗಿಂದ ತಾಳಿ ಕಟ್ಕೊಂಡು ಬಿಟ್ಟಿವಿ ಅಂತಂದ್ರ ನಮ್ಮ ಜೀವನ ಪರ್ಯಂತರವಾಗಿ ಅಂದ್ರೆ ಇವನೇ ನಮಗೆ ದೇವರ ತಂದು ಸಾಯೋ ಪರ್ಯಂತರವಾಗಿ ಅವನ ಸೇವಾ ಮಾಡ್ತಕ್ಕಂಥ ದೇಶ ಅದು ನಮ್ಮ ಭಾರತ ದೇಶ ಬಿಟ್ಟರೆ ಮತ್ತೊಂದು ಎಲ್ಲಿನೂ ಕೂಡ ಇಲ್ಲ. ನಮ್ಮಲ್ಲಿ ಇರ್ತಕ್ಕಂಥ ಉಡುಗೆ ತೊಡುಗೆ ಇನ್ನೊಂದು ದೇಶದೊಳಗನ ಇಲ್ಲ. ಏನ್ರಿ ಎಲ್ಲ ದೇಶದೊಳಗಂದ್ರೆ ಸೀರೆ ಉಡ್ತಾರಂದ್ರೆ ಏನ್ ನೀವು ಉಡಂಗಿಲ್ಲ. ಇನ್ನಿತರ ದೇಶದೊಳಗನ ಹೆಣ್ಮಕ್ಳನ್ನ ಪ್ಯಾಂಟ್ ಹಾಕ್ತಾರೆ, ಟೀ ಶರ್ಟ್ ಹಾಕ್ತಾರೆ, ಏನೆಲ್ಲ ಉಡುಗೆ ತೊಡುಗೆಗಳಿದ್ರ ಇವತ್ತು ನಮ್ಮ ಭಾರತ ದೇಶದೊಳಗ ಆ ಟಿವಿ ಒಳಗನೋ ಧಾರಾವಾಹಿದೊಳಗನೋ ನೋಡಿ ನಮ್ಮ ಹೆಣ್ಮಕ್ಳು ಅದನ್ನ ಹಾಕೊಳಕತ್ತಾರ. ನಾ ಮೊನ್ನೆ ಭಾಳ ಪರೇಶಾನ್ ಆಗಿದ್ದೆ, ಬೆಂಗಳೂರು ನಡೆದಿದ್ದೆ ನಾ. ಗುಲ್ಬರ್ಗ ಬಸ್ ಸ್ಟ್ಯಾಂಡ್ನಾಗ ಬಸ್ಸಿಗೆ ಅಂದ್ರೆ ರಿಸರ್ವೇಶನ್ ಮಾಡಿಸಿದ್ವಿ. ಅದು ರಿಸರ್ವೇಶನ್ ಮಾಡ್ಸಕ್ ಹೋದ್ರೆ ರಿಸರ್ವೇಶನ್ ಸಿಗ್ಲಿಲ್ಲ, ಒಂದೇ ಒಂದು ಬಸ್ ಇತ್ತು, ಲಾಸ್ಟ್ ಅರ್ಜೆಂಟ್ ಹೋಗ್ಬೇಕಾಗಿತ್ತು ನಾ. ಪಾಪ ಎದುರಿಗಂದ ಬಾಗಲ್ದಾಗ ಹಿಂಗ ಆಟ ನಿಂತಾರ, ಮಂದಿ ಹತ್ತಕತ್ತಿತ್ತು. ನಾ ಏನಂದೆ, ಅಣ್ಣೋರೆ ಜಲ್ದಿ ಜಲ್ದಿ ಹತ್ರಿ, ನಮಗೆ ಸೀಟ್ ಸಿಗಲ್ಲ, ನೀವು ಜಲ್ದಿ ಹತ್ರಿ ಅಂದನ. ಆಕಿ ಹಿಂದಕ್ಕೆ ತಿರುಗಿ ನಾ ಅಣ್ಣವ್ರ ಅಲ್ರಿ ಅಕ್ವರ್ರಿ ಅವ್ರಿ ಅಂದ್ಲಕ್ಕಿ. ಅಂದ್ರ ಇಟ್ಟಾಗಲ್ಲ ಅಂದ ಪ್ಯಾಂಟ್ ಹಾಕೊಂಡಾಳ, ಟೀ ಶರ್ಟ್ ಹಾಕೊಂಡಾಳ, ಆ ಕಡೆ ಮಾರಿ ಮಾಡಿ ನನ್ನಂಗೆ ಕಟಿಂಗ್ ಮಾಡಿಸ್ಕೊಂಡಾಳ, ಏನು ಕಿವಿಯಾಗಿಲ್ಲ ಕೈಯಾಗಿಲ್ಲ ಏನೂ ಇಲ್ಲ, ಆ ಕಡೆ ಮಾರಿ ಮಾಡಿ ನಿಂತಾಳ. ನಾ ಅಂದೆ ಅಣ್ಣವ್ರೆ ಜಲ್ದಿ ನಡ್ರಿ ಅತ್ನ. ನಾವು ಅಣ್ಣವ್ರ ಅಲ್ರಿ ಅಕ್ಕವ್ರಿ ಇವ್ರಿ ಅಂದ್ಲು. ಯಾವ ಚಲೋ ಇದು ನೀವು ಹೋಗು, ನಾನು ನಾಳೆಗೆ ಹೋಗ್ತೀನಿ ಅಂದೆ ಬೆಂಗಳೂರು. ಯಾಕಂದ್ರೆ ಹೊರಗಿನ ದೇಶದ ನೋಡಿ ನಾವೆಲ್ಲರೂ ಕೂಡ ಇದು ಮಾಡಕತ್ತೀವಿ. ಯಾಕಂದ್ರೆ ಈ ಇವತ್ತಿನ ದಿನಮಾನದಾಗ ಹೆಣ್ಮಕ್ಳಿಗೆ ಯಾವುದು ಕೂಡ ಕೆಲಸ ಇಲ್ಲ. ಯಾಕ್ರಿ ಕೆಲಸ ಅದನ್ರಿ? ಎಲ್ಲಿ ರೊಟ್ಟಿ ಬಡಿಲಕತ್ತಾರ ಹೇಳ್ರಿ ನೋಡೋಣ. ರೊಟ್ಟಿ ಮಾಡಕ್ಕೆಂದ ಮಷಿನ್ ಬಂದಾವ, ಚಪಾತಿ ಮಾಡಕ್ಕೆಂದ ಮಷಿನ್ ಬಂದಾವ. ಅದು ಅಪ್ಪಿ ತಪ್ಪಿ ಏನ್ರ ಅಡಿಗೆ ಮಾಡ್ಬೇಕಾದ್ರ ಸಿಟ್ಯಾಗಂದ ಹೋಗಿ ನೋಡ್ರಿ. ಈಗೆಲ್ಲ ಅವಾಗ ನಂಗ ಶ್ರಾವಣ ಮಾಸ ಜಿಟಿ ಜಿಟಿ ಮಳಿ ಯಾಕ್ರಿ ಇರ್ತಿತ್ತಿಲ್ಲವ? ಹಿರಿಯರ್ ತಾಯಿದರಿಗೆ ಅಂತ ಗೊತ್ತದ, ಶ್ರಾವಣ ಮಾಸ ಜಿಟಿ ಜಿಟಿ ಮಳಿ, ಅಡ್ವಾನ್ಸ್ ಕಟ್ಟಿಗೆ ತಂದು ಕೂಳಿಗಳು ತಂದು ಮನ್ಯಾಗ ಇಟ್ಕೊಂಡಿರ್ತಿದ್ರು. ಅವೇ ಕುಳ್ಳ ಕಟ್ಟಿಗೆ ಹಚ್ಚಿ ಅದಕ್ಕೆ ಊದದಕ್ಕೆ ಏನಂತಾರೆ ಈ ಕಡೆ ಆ ಒಲೆ ಕೊಳಲ ಪುಕುಣಿ ಏನ್ರಿ ಅದು ಒಲಿ ಊದೋದಿರ್ತಿತ್ತಲ್ಲ, ಅದಕ್ಕೆ ಹಸಿ ಕಟ್ಟಿಗೆ ಹಸಿ ಕುಳ್ಳ ಹಚ್ಚಿ ಹೆಣ್ಮಕ್ಳು ಅವಾಗ ಹೆಣ್ಮಕ್ಳು ಊದಿ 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 ಕಣ್ಣಿಗೆ ಹೋಗಿ ಬಡ್ದು ಮೂಗ್ನ್ಯಾಗ ನೀರ ಕಣ್ಣಾಗ ನೀರ ಅದೇ ಕೈಲಿ ಹಂಗೆ ತೆಗೆದು ರೊಟ್ಟಿ ಬಡಿತಿದ್ರು. ಅವಾಗ ಗಂಡ ಬಂದು ಕೇಳ್ತಿದ್ದ, ಯಾಕ ಇವತ್ತು ರೊಟ್ಟಿ ಉಪ್ಪುಪ್ಪಾಗ್ಯಾವಲ್ಲ ಹತ್ತಿ ಕೊಡಂತಿದ್ದ. ಅವಾಗ ಆಕಿ, ಅಯ್ಯ ನಾ ಮಾಡಿದ್ದೇನೆ ಹಂಗೆ ಹತ್ತ ಸುಮ್ ತಿನ್ನೋದು ಸುಮ್ಮನೆ ತಿಂತಿತ್ತದು. ಹಂಗೆ ಕರ್ರ ಕರ್ರ, ಅವಾಗೇನು ಶಾಂಪು ಇದ್ದಿಲ್ಲ ಪಾಂಪು ಇದ್ದಿಲ್ಲ, ಕರ್ರ ಕರ್ರ ತಲೆ ತುರ್ಸೋದು ಹಂಗೆ ರೊಟ್ಟಿ ಬಡ. ಆ ಉಗುರಿನಾಗ ಏಸ್ ಬರ್ತಾವ ರೊಟ್ಟೆಗೆ. ಅವಾಗ ಗಂಡ ಕೇಳ್ತಿದ್, ಯಾಕ ಕರಿ ಎಳ್ಳು ಹಾಕಿದೆ ಅನ್ನೋ ತಗೊಳದನ. ಹ್ಞೂ ರೀ ಅಂದ್ರೆ ಹಂಗೆ ಉಣ್ತಿತ್ತದು. ಅಂದ್ರೆ ಅವಾಗೆಲ್ಲ ಪೈಲ್ವಾನ್ ಇದ್ದಂಗಿದ್ದು. ಅವಾಗೆಲ್ಲ ಚೀಲ ಎತ್ತಿದ್ರು, ಗುಂಡು ಎತ್ತಿದ್ರು, ಏನ್ರಿ ಎಂತಿಂತ ಇದು ಎತ್ತಿದ್ರು. ಈಗೆಲ್ಲ ಅಡ್ತಿ ಪ್ಲಾಸ್ಟಿಕ್ ತಂಬಿಗೆ ಎತ್ತಲು ಏನ್ರಿ, ಇವ್ರ ತಂಬಿಗೆನೆ ಮಂದಿ ಹಿಡ್ಕೊಂಡು ಬರ್ಬೇಕು ಅಟ್ಟ ಪರಿಸ್ಥಿತಿ. ನಾ ನಿನ್ನೆ ಒಬ್ಬನಿಗೆ ಅಂದೆ, ಅಲ್ಲಿ ಮ್ಯಾಲ ನೀರಿನ ಕಾದಿದ ನೀರಿಂದ ವ್ಯವಸ್ಥೆ ಇಲ್ಲ ಇಲ್ಲಿ ಗುಡಿಯಾಗ. ಪಾಪ ಇವತ್ತಿಂದ ಗೀಸರ್ ಕುಂದ್ರಿ ಸರ್. ನಿನ್ನೆ ಅಂದೆ ನಾ ಸಾಯಂಕಾಲ ಸ್ನಾನಕ್ಕೆ ಒಂದು ಕೊಡ ನೀರು ತೊಂಬರೋ ತಮ್ಮ, ಅಲ್ಲಿ ಕೆಳಗಿಂದ ಬಿಸಿ ನೀರು ಅದ. ನಾನು ಕೊಣ ಎತ್ತೋಣ ನಾನ್ರಿ ಅಂದ. ಯಾಕೆ ಅಂದೆ, ಯಾಕಂದ್ರೆ ಡಾಕ್ಟ್ರಿಗೆ ಎತ್ ಮಾಡ ನಾನು, ನಿನ್ನ ವಯಸ್ಸು ಎಷ್ಟು? ಒಂದು 18 ವರ್ಷ. ಯಾಕಂದ್ರೆ ಗುಟ್ಕ ತಿಂದು ತಿಂದು ಅದಕ್ಕೆ ಊಟ ಹೋಗಲಾಗ್ಯದ. ಅವ್ರ ಮನ್ಯಾಗ ಲಾಳಕಿ ಇಟ್ಟು ಅನ್ನ ಹಾಕ್ಲಕತ್ತಾರ, ಏನು ಉಳ್ದಿಲ್ಲ ಈಗ ಮೈಯಾಗ. ಏನ್ರಿ ಅಡವ್ಯಾಗ ಗಂಡ್ಮಕ್ಳಿಗೆ ಕೆಲಸ ಇಲ್ಲ, ಮನ್ಯಾಗ ಹೆಣ್ಮಕ್ಳಿಗೆ ಕೆಲಸ ಇಲ್ಲ. ರೊಟ್ಟಿ ಮಾಡಕ್ ಮಷಿನ್ ಬಂದಾದ, ಚಪಾತಿ ಮಾಡಕ್ ಮಷಿನ್ ಬಂದಾದ. ಅಲ್ರಿ ಅನ್ನ ಕುದ್ದದ ಇಲ್ಲ ಕೈಲೆ ನೋಡಾಡ್ ತಾಕತ್ ಹೆಣ್ಮಕ್ಳ ಬಲ್ಲಿ ಉಳ್ದಿಲ್ಲ. ಉಳ್ದೇನ್ರಿ? ಅನ್ನ ಕೈಲೆ ಹಿಂಗ ಕುದ್ದದ ಇಲ್ಲ ನೋಡು ತಾಕತ್ ಹೆಣ್ಮಕ್ಳ ಬಲ್ಲಿ ಉಳ್ದಿಲ್ಲ. ಅದು ಸೀಟಿ ಹೊಡಿಬೇಕು, ನಾ ಕುದ್ದಿನೇ ಇವತ್ತು ಮೂರ್ ಸಾರಿ ಅಂದಾಗ ಅವಾಗ ಕಿವಿ ಹಿಡಿದು ಕೆಳಗಿಳಿಸ್ತದ, ಕುದಿಯಲ್ಯಾಕ ಅಲ್ಲೇ ಹೋಗಲ್ಯಾಕ. ಆ ಎಷ್ಟು ಸವಲತ್ತು ನೋಡ್ರಿ. ಅನ್ನ ಕುದ್ದದ ಇಲ್ಲ ನೋಡ ತಾಕತ್ತಿಲ್ಲ ಉಳ್ದಿಲ್ಲ. ಎಲ್ಲದಕ್ಕೂ ಮಷಿನ್ ಬಂದಾವ. ಇನ್ನೊಂದು ಹೈರಾಣ ಆಲಕತ್ತೀರಿ ನೀವು ಹೆಣ್ಮಕ್ಳು. ಎದಕ್ಕೆ ಹೈರಾಣ ಆಲಕತ್ತೀರಿ? ಗಂಗಳದಾಗ ಎಲ್ಲ ನೀಡ್ಕೊಂಡಿರ್ತೀರಿ, ನೀಡ್ಕೊಂಡಂದ ಹಿಂಗೆ ತೊಗೊಂಡು ಹಿಂಗೆ ಉಣೋದು, ಹಿಂಗೆ ಕೈ ಮಡ್ಸೋದು ಸೀದಾ ಮಾಡೋದು, ಎಷ್ಟು ಹೈರಾಣ. ನಾ ಮೊನ್ನೆ ಗುಲ್ಬರ್ಗದಾಗ ಒಂದು ಹಾಸ್ಪಿಟಲ್ದಾಗ ನೋಡಿನ, ಮಷಿನ್ ಬಂದದ. ಎದ್ರ ಮಷಿನ್ ಹತ್ತಿಕೊಂಡ ಕೇಳಿದ್ರ ಉಣಸ ಮಷಿನ್ ಬಂದದ. ಅವು ಪೇಷಂಟ್ಗಳಿಗೆ ಹಿಂಗೆ ಕುಂದ್ರಿಸಿರ್ತಾರ ಕರೆಕ್ಟ್, ಅದ್ರ ಮಗ್ಲ ಮಷಿನ್ ಇರ್ತದ. ಈ ಹುಗ್ಗಿ ಮಾಡಿರ್ತಾರ, ಯಾವ ಜ್ವಾಳ ಎಂತ್ರಿ, ರವದ ಹುಗ್ಗೇರಿ ಅನ್ರಿ ಅಥವಾ ಗೋಧಿ ಹುಗ್ಗೇರಿ, ಯಾವ್ದ್ರದ್ರ ಒಟ್ಟು ಹುಗ್ಗಿ ಮಾಡಿಟ್ಟಿರ್ತಾರ. ಅದಕ್ಕೊಂದು ಸ್ಪೂನ್ ಇರ್ತದ. ಇದ್ರ ಕೈಗೆ ಅದ್ರ ಚಮಚ ಬಾಯಿಗೆ ಚಮಚ ಕರೆಕ್ಟ್ ಅಡ್ಜಸ್ಟ್ ಆಗಂಗೆ ಕುಂದ್ರಿಸಿರ್ತಾರ. ರೆಡಿ ಏನೋ ಅಂದ್ಕೊಳ್ಳಿ, ಹ್ಞೂ ರೀ ಸರ್ ಅಂತದ. ಅಂದ್ಕೊಳ್ಳೆ ಬಟನ್ ಹೊಡಿತ, ಬಟನ್ ಹೊಡೆದ ಕೂಡಲೇ ಅದು ತರ್ತದ ಹಾಕ್ತದ ಹೋತದ, ತರ್ತದ ಹಾಕ್ತದ ಹೋಗ. ಅದು ತರೋದ್ರಾಗ ಒಂದು ನುಂಗಿರ್ಬೇಕು. ಮತ್ತು ಅದು ಮಿಷನ್, ಅದು ಅದೇನು ಮನುಷ್ಯ ಅನ್ನೋದು ಮಿಷನ್ ಅದು. ಅದು ತರ್ತದ ಹಾಕ್ತದ ಹೋಗ, JCB ಇದ್ದಂಗ. JCB ಇದ್ದಂಗ ಅದು ತರ್ತದ ಹಾಕ್ತದ ಹೋಗ್ಕದ, ತರ್ತದ ಹಾಕ್ತದ ಹೋಗ್ಕದ. ಏನ್ರಿ ಅಪ್ಪಿ ತಪ್ಪಿನ ಎಲ್ಲರ ತಿಂಡು ಕೂಡ ಹಿಂಗೆ ಮಾಡ್ದಿ, ಅದು ಮೂಗ್ ಸಿಕ್ಕ್ರೆ ಮೂಗನಿಗೆ ಹಾಕ್ತದ, ಕಿವಿ ಸಿಕ್ಕ್ರೆ ಕಿವ್ಯಾಗ ಹಾಕಿ ಹೋಗಿಬಿಡೋದು. ಅದು ತರದು ಸುರೋದು ಹೋಗೋದು. ಎಷ್ಟು ಹೈರಾಣ ಆಗ್ಲಕತ್ತೀರಿ ಹಿಂಗೆ ಉಂಡುಂಡು. ಮನ್ಯಾಗ ಹೆಣ್ಮಕ್ಳಿಗಿಂದ ಕೆಲಸ ಉಳ್ದಿಲ್ಲ. ಪಟ್ಟಣದಾಗ ಏನ್ರಿ ಅಡವ್ಯಾಗಿಂದ ಗಂಡ್ಮಕ್ಳಿಗಿಂದ ಕೆಲಸ ಇಲ್ಲ. ಎಲ್ಲ ಅವ್ರಿಗೆ ಟ್ರಾಕ್ಟರ್ ಬಂದಾದ, ಬಿತ್ತೋದು ಟ್ರಾಕ್ಟರ್, ಹರಗದ ಟ್ರಾಕ್ಟರ್ ಎಲ್ಲಾನು ಕೂಡ ಅದ್ರ ಮೇಲೆ ಬಂದದ. ಸಿಟ್ಯಾಗ ರೊಟ್ಟಿ ಮಾಡೋ ತಾಕತ್ತೆ ಉಳಿದಿಲ್ಲ ಹೆಣ್ಮಕ್ಳಿಗೆ. ಅದಕ್ಕೆ ಅಪ್ಪಿ ತಪ್ಪಿ ಮತ್ತೆ ಯಾರೇ ಬಂದ್ಗಿಂದಾರ ತಗೊಂಡು ತಮ್ಮ ಮನಿ ಮೇಲೆ ಒಂದು ಬೋರ್ಡ್ ಹಾಕಿರ್ತಾರೆ, ನಾಯಿಗಳಿವೆ ಎಚ್ಚರಿಕೆ ಅಂತ.